ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಗರಿಗರಿಯಾಗಿರುವಂಥ ಕ್ರಿಸ್ಪಿಯಾಗಿರುವಂಥ ಅಕ್ಕಿ ಚಕ್ಲಿಯನ್ನು ತೋರ್ಸಾತೀನಿ. ತುಂಬ ರುಚಿಯಾಗಿರ್ತವು. ನೀವು ಒಂದ್ಸರಿ ಮಾಡಿಕೊಂಡ್ರೆ ಪದೇ ಪದೇ ಮಾಡ್ಕೋತೀರಿ. ಅಷ್ಟೊಂದು ಟೇಸ್ಟಿಯಾಗಿ ಅಷ್ಟೇ ಪರ್ಫೆಕ್ಟಾಗಿ ನಾವು ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಕಪ್ನಷ್ಟು ಪುಟಾಣಿಯನ್ನು ತೊಗೊಂಡೀನಿ. ಈಗ ಅದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೊಳ್ಳೋಣ. ಇದನ್ನು ಪೂರ್ತಿಯಾಗಿ ನೈಸಾಗಿ ಪುಡಿ ಮಾಡ್ಕೋಬೇಕು, ಸ್ವಲ್ಪನೂ ತರಿ ತರಿಯಾಗಿರಬಾರ್ದು. ಈ ರೀತಿ ಇದನ್ನು ನೈಸಾಗಿ ಪುಡಿ ಮಾಡಿಕೊಂಡು ನಾ ಇಲ್ಲಿ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಳಕತ್ತೀನಿ. ಈಗ ಇದನ್ನು ಒಂದು ಕಪ್ಪು ಪುಟಾಣಿ ತೊಗೊಂಡಿದ್ವಲ್ಲ, ಅದಕ್ಕೆ ಸಮನಾಗಿ ನಾವಿಲ್ಲಿ ಮೂರು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ನಾನಿಲ್ಲಿ ಮೂರು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೀನಿ. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಬಿಳಿ ಎಳ್ಳನ್ನು ಸೇರಿಸ್ಕೊಳತ್ತೀನಿ. ನೀವು ಕರಿ ಎಳ್ಳು ಬೇಕಿದ್ರೂ ಹಾಕ್ಕೋಬೋದು. ಅರ್ಧ ಸ್ಪೂನು ಅಜ್ವೈನ್, ಕಾಲು ಸ್ಪೂನು ಜೀರಿಗೆನ ಹಾಕೊಳತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ನಾನಿಲ್ಲಿ ಒಂದು ಸ್ಪೂನ್ ಉಪ್ಪನ್ನು ಸೇರಿಸ್ಕೊಂಡೀನಿ. ಒಂದು ಸ್ಪೂನು ಖಾರದ ಪುಡಿನ ಹಾಕೊಳತ್ತೀನಿ. ನೀವು ಖಾರಕ್ಕೆ ನೋಡ್ಕೊಂಡು ಹಾಕೊಳ್ರಿ ಎಷ್ಟು ಬೇಕು ಅಂತೇಳಿ. ಇದನ್ನು ಡ್ರೈ ಆಗಿನ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಹಿಟ್ಟನ್ನು ಸರಿಯಾಗಿ ಕಲಿಸ್ಕೊಂಡು ಈಗ ಅದಕ್ಕೆ ನಾನಿಲ್ಲಿ ಕಾಲು ಕಪ್ನಷ್ಟು ಕುಕ್ಕಿಂಗ್ ಆಯಿಲನ್ನು ತೊಗೊಂಡೀನಿ, ಅಂದರೆ ಅಡುಗೆ ಎಣ್ಣೆಯನ್ನು ತೊಗೊಂಡೀನಿ. ಈಗ ಅದನ್ನು ಪೂರ್ತಿಯಾಗಿ ಬಿಸಿ ಮಾಡಿಕೊಂಡು ಹಾಕ್ಕೊಳತ್ತೀನಿ. ನೀವು ತುಪ್ಪ ಇಲ್ಲ ಬೆಣ್ಣೆ ಬೇಕಿದ್ರೂ ಬಿಸಿ ಮಾಡಿಕೊಂಡು ಹಾಕ್ಕೋಬೋದು. ಈಗ ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಬಿಸಿ ಇರ್ತೈತಿ, ಅದರಿಂದ ಸೌಟೆಯಿಂದ ಮಿಕ್ಸ್ ಮಾಡಿಕೊಂಡು ಆಮೇಲೆ ಇದನ್ನು ಕೈಯಿಂದ ಸರಿಯಾಗಿ ತಿಕ್ಕೊಂಡು ಕಲಿಸ್ಕೋಬೇಕು, ಪೂರ್ತಿಯಾಗಿ ಕಲಿಸ್ಕೋಬೇಕು. ಈ ರೀತಿ ಉಂಡೆ ಕಟ್ಟಿದರೆ ಈ ರೀತಿ ಗಟ್ಟಿಯಾಗಿ ಬರಬೇಕು. ಈ ರೀತಿ ಆಗೋತನ ಹಿಟ್ಟನ್ನು ಸರಿಯಾಗಿ ಕಲಿಸ್ಕೊಳ್ರಿ. ಈ ಕಲಿಸ್ಕೊಂಡಾದ್ಮೇಲೆ ನಾನಿಲ್ಲಿ ಬಿಸಿ ನೀರನ್ನು ಸೇರಿಸ್ಕೊಳತ್ತೀನಿ. ಈ ಹಿಟ್ಟನ್ನು ಬಿಸಿ ನೀರಿಂದ ಇದನ್ನು ಕಲಿಸ್ಕೋಬೇಕು. ಸೊ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಬಿಸಿ ನೀರಿಂದನ ಪೂರ್ತಿಯಾಗಿ ಕಲಿಸ್ಕೊಳ್ರಿ. ತಣ್ಣಗಿರೋ ನೀರನ್ನು ಹಾಕಕ್ಕೆ ಹೋಗ್ಬೇಡ್ರಿ, ಸರಿ ಆಗೋದಿಲ್ಲ. ಅದಕ್ಕೋಸ್ಕರ ನಾನಿಲ್ಲಿ ಬಿಸಿ ನೀರನ್ನು ಸೇರಿಸ್ಕೊಳತ್ತೀನಿ. ಬಿಸಿ ನೀರನ್ನು ಸೇರಿಸ್ಕೊಂಡು ಸರಿಯಾಗಿ ನಾದ್ಕೋಬೇಕು ಹಿಟ್ಟನ್ನು. ಹಿಟ್ಟನ್ನು ನಾವು ಎಷ್ಟು ಸರಿಯಾಗಿ ನಾದ್ತೇವೆ ಅಷ್ಟು ಚಕ್ಲಿ ನಮ್ಗೆ ಚಲೋ ಬರ್ತಾವು, ಕ್ರಿಸ್ಪಿಯಾಗಿಯೂ ಇರ್ತಾವು. ಆಮೇಲೆ ಮಾಡೋಬೇಕಾದ್ರೂ ಸ್ವಲ್ಪನೂ ಕಟ್ಟಾಗೋದಿಲ್ಲ, ಸರಿಯಾಗಿ ಬರ್ತಾವು. ಈಗ ಇದನ್ನು ಈ ರೀತಿ ಮೆತ್ತಗನೂ ಅಲ್ಲ, ಪೂರ್ತಿ ಗಟ್ಟಿನೂ ಅಲ್ಲ, ಆ ರೀತಿ ಇದನ್ನು ಕಲಿಸ್ಕೊಂಡು ನಾನಿಲ್ಲಿ ಚಕ್ಲಿ ಒರಳಿಗೆ ಎಷ್ಟು ಬೇಕಲ್ಲ ಅಷ್ಟು ರೆಡಿ ಮಾಡ್ಕೊಳತ್ತೀನಿ. ಈಗ ಚಕ್ಲಿ ಒರಳಿಗೆ ಸ್ವಲ್ಪ ಎಣ್ಣೆನೆಲ್ಲ ಸವರ್ಕೊಂಡು ಈಗ ಅದನ್ನು ಪೂರ್ತಿಯಾಗಿ ತುಂಬ್ಕೊಳ್ಳೋಣ. ಈಗ ಚಕ್ಲಿ ಹಾಕೋದಕ್ಕೆ ರೆಡಿ ಆಯಿತು. ನೀವು ಫಸ್ಟಿಗೆ ಮಾಡಾತಿದ್ರೆ ಈ ರೀತಿ ಮಾಡಿರಿ. ಈ ರೀತಿ ಒಂದು ಸೌಟನ್ನು ತೊಗೊಂಡು ಸೌಟಿನ ಮೇಲೆ ನಾವು ಚಕ್ಲಿಯನ್ನು ಹಾಕ್ಕೊಳ್ಳೋದು. ಈ ರೀತಿ ಹಾಕ್ಕೊಂಡ್ರೆ ಫಸ್ಟಿಗೆ ಮಾಡಾತ್ರೆ ನಮಗೆ ಎಣ್ಣೆಲಿ ಬಿಡೋದಕ್ಕೆ ಈಸಿ ಆಗ್ತೈತಿ. ಈಗ ನಾ ಇಲ್ಲಿ ಪ್ಲೇಟ್ನಲ್ಲಿ ಕೂಡ ಮಾಡೋದನ್ನು ತೋರಿಸ್ತೀನಿ. ಈ ರೀತಿ ಕೂಡ ನಾವು ಚಕ್ಲಿಯನ್ನು ಮಾಡ್ಕೋಬೋದು. ಈ ರೀತಿ ಚಕ್ಲಿನ ರೌಂಡಾಗಿ ಸ್ವಲ್ಪನೂ ಕಟ್ಟಾಗೋದಿಲ್ಲ, ನೀಟಾಗಿ ಬರ್ತಾವು. ಅವನ್ನ ಮಾಡಿದ ಮೇಲೆ ದಂಡಿಯನ್ನು ಒತ್ಕೊಳ್ರಿ, ಅಂದ್ರೆ ಎಣ್ಣೆಲಿ ಬಿಟ್ಕೊಳ್ಳೋದಿಲ್ಲ. ಇನ್ನು ಇಲ್ಲಿ ರೆಗ್ಯುಲರಾಗಿ ಈ ಥರ ಪ್ಲಾಸ್ಟಿಕ್ ಕವರ್ ಮೇಲೆ ಮಾಡ್ಕೋತೀನಿ, ಅದನ್ನು ಕೂಡ ತೋರಿಸ್ತೀನಿ. ಈ ರೀತಿ ಕೂಡ ನಾವು ಮಾಡ್ಕೋಬೋದು, ಅಂದರೆ ತೆಗೆದು ಹಾಕೋದಕ್ಕೆ ಈಸಿ ಆಗ್ತೈತಿ. ಈ ರೀತಿ ಕೂಡ ನಾವು ಮಾಡ್ಕೋಬೋದು. ನಾನಿಲ್ಲಿ ಎಣ್ಣೆನ ಬಿಸಿಗೆ ಇಟ್ಕೊಂಡಿನಿ. ಈಗ ಅದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಾತೀನಿ. ಹಿಟ್ಟು ಹಾಕಿದ ತಕ್ಷಣ ಮೇಲೆ ಬಂದ್ರೆ ಎಣ್ಣೆ ಸರಿಯಾಗಿ ಕಾದೈತೆ ಅಂತೇಳಿ. ಈಗ ಅದಕ್ಕೆ ಚಕ್ಲಿನ ಹಾಕ್ಕೊಳತ್ತೀನಿ. ಚಕ್ಲಿನ ಹಾಕ್ಕೊಂಡು ಒಂದೆರಡು ನಿಮಿಷ ನೊರೆ ಎಲ್ಲ ಕಡಿಮೆ ಆಗೋ ಮಟ್ಟ ಬಿಟ್ಟು, ಕಡಿಮೆ ಆದಮೇಲೆ ಅವನ್ನ ಹೊಳ್ಳಿಸಿ ಹಾಕ್ಕೋಬೇಕು.
ಈಗ ಇದನ್ನು ಕೂಡ ನೊರೆ ಎಲ್ಲ ಕಡಿಮೆ ಆದಮೇಲೆ ಫ್ರೈ ಮಾಡಿ ತೆಗೆದು ಎತ್ತಿಟ್ಕೊಳ್ಳೋಣ. ಈಗ ನೊರೆ ಎಲ್ಲ ಕಡಿಮೆ ಆಗೈತಿ, ಈಗ ತೆಗೆದು ಎತ್ತಿಟ್ಕೊಳತೀನಿ. ಇದೇ ರೀತಿನ ನಾವೆಲ್ಲವನ್ನು ಮಾಡಿಕೊಂಡು ನಾ ಇಲ್ಲಿ ಲಾಸ್ಟಿಗೆ ಒಂದ್ಸರಿ ಮಾಡೋದನ್ನು ತೋರ್ಸಾತೀನಿ. ಎಲ್ಲ ಮಾಡ್ಕೊಂಡಾದ್ಮೇಲೆ ನಾನಿಲ್ಲಿ ಲಾಸ್ಟಿಗೆ ಎರಡನ್ನು ಮಾಡ್ಕೊಳತೀನಿ. ಈಗ ಇವನು ಕೂಡ ಹಾಕ್ಕೊಂಡು ಒಂದೆರಡು ನಿಮಿಷ ನೊರೆ ಎಲ್ಲ ಕಡಿಮೆ ಆದಮೇಲೆ ಸೌಟ್ ಹಾಕಿ ಹೊಳ್ಳಿಸಿ ಈಗ ಅವನ್ನ ಫ್ರೈ ಮಾಡಿಕೊಂಡು ತೆಗೆದು ಎತ್ತಿಟ್ಕೊಳತೀನಿ. ಈ ರೀತಿ ನೊರೆ ಎಲ್ಲ ಪೂರ್ತಿಯಾಗಿ ಕಡಿಮೆ ಆಗ್ಬೇಕು, ಅಂದ್ರೆ ಕ್ರಿಸ್ಪಿಯಾಗಿರ್ತಾವೆ. ಈ ರೀತಿ ಆಗ್ಯಾವ ನೋಡ್ರಿ, ತುಂಬ ರುಚಿಯಾಗಿರ್ತಾವೆ, ಅಷ್ಟೇ ಕ್ರಿಸ್ಪಿಯಾಗಿರ್ತಾವೆ, ಗರಿ ಗರಿಯಾಗಿ ದಿಢೀರಾಗಿ ಫಟಾಫಟ್ ಅಂತೇಳಿ ಮಾಡ್ಕೋಬೋದು. ಸ್ವಲ್ಪನೂ ಬಿಟ್ಕೊಳ್ಳಾರ್ದಂಗೆ ಪರ್ಫೆಕ್ಟಾಗಿ ಬಂದವು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಎಲ್ರಿಗೂ ಧನ್ಯವಾದಗಳು.